ನಾನು ಮತ್ತು ಗುಂಡ ಭಾಗ 2 ಪಯಂ ಪಿಕ್ಚರ್ ಬ್ಯಾನರ್ನಡಿ ತಯಾರಾಗಿರೋ ಈ ಚಿತ್ರವನ್ನ ರಾಕೇಶ್ ಅಡಿಗ ನಟನೆ ಮಾಡಿದ್ದಾರೆ. ರಘು ಹಾಸನ್ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರ ಸೆಪ್ಟೆಂಬರ್ 5ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ನಿರಂಜನ್ ಶೆಟ್ಟಿ ಅವರು ನಟಿಸಿರುವ 31 ಡೇಸ್ ಈ ಚಿತ್ರವನ್ನ ರಾಜ ರವಿಕುಮಾರ್ ನಿರ್ದೇಶನ ಮಾಡಿದ್ದಾರೆ. ನಾಗವೇಣಿ ಎನ್ ಶೆಟ್ಟಿ ಅವರು ನಿರ್ಮಾಣ ಮಾಡಿರುವ ಈ ಚಿತ್ರ ಇದೇ ಸೆಪ್ಟೆಂಬರ್ 5ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ.
ಕರುನಾಡ ಅನ್ನದಾತರಿಗೆ ನಿಮ್ಮ AUTONAGARAJ ಮಾಡುವ ನಮಸ್ಕಾರ. ಮತ್ತೆ ಬಂದಿದ್ದೀನಿ ಮತ್ತೊಂದು ವಿಚಾರ ಎತ್ಕೊಂಡು. Welcome to sweet Mirchi.
Mirchi, ಹಾ ಮಿರ್ಚಿ.
ಹಿಂದಿನ ವಿಡಿಯೋದಲ್ಲಿ ಸಿನಿಮಾದ ಮುಂದಿನ ಭವಿಷ್ಯ ಹೇಳಿದ್ದೆ. ಇವತ್ತು ಆ ಭವಿಷ್ಯ ನಿಮ್ ಕೈಲಿದೆ ಅಂತ ಹೇಳಕ್ ಬಂದಿದ್ದೀನಿ. ಯಾರಿಗೂ ಹೇಳ್ಬೇಡಿ.
ಯಾರಿಗೂ ಹೇಳಬೇಡಿ, ಯಾರಿಗೂ ಹೇಳಬೇಡಿ, ಯಾರಿಗೂ ಹೇಳಬೇಡಿ, ಹೇಳಬೇಡಿ.
ಏನಪ್ಪ ನಾಗರಾಜ, ಯಾರಿಗೂ ಹೇಳ್ಬೇಡಿ ಅಂತ ನೀನೇ ಊರ್ ತುಂಬಾ ಹೇಳ್ಕೊ ಬರ್ತಾ ಇದೀಯಾ ಅಂತಿದ್ದೀರಾ? ಯಾಕೆ ಹೇಳ್ಬೇಡಿ ಅಂತ ಕೊನೆಗೆ ಹೇಳ್ತೀನಿ. ಈಗ ವಿಚಾರಕ್ಕೆ ಬಂದ್ಬಿಡೋಣ. ಸಿನಿಮಾಗೆ ಯಾವುದು ಸಿದ್ಧ ಸೂತ್ರ ಇಲ್ಲ ಸರ್. ಅದು ಪಟ್ಟ ಶ್ರಮಕ್ಕೆ ಬಿಟ್ಟ ಸಮಯಕ್ಕೆ ಸಂಬಂಧಿಸಿದ್ದು. ಅಂದ್ರೆ ಸಿನಿಮಾಗೋಸ್ಕರ ಶ್ರಮಿಸಿದ ಚಿತ್ರತಂಡದ ಶ್ರಮಕ್ಕೆ ಹಾಗೂ ಆ ಸಿನಿಮಾವನ್ನ ಯೋಚಿಸಿ ಚಿಂತಿಸಿ ಪೂರ್ವಾಭಾರ ವಿಮರ್ಶಿಸಿ ಚಿತ್ರಮಂದಿರಕ್ಕೆ ಬಿಟ್ಟ ಸಮಯ ಇದೆಯಲ್ಲ, ಅದು ನಿರ್ಧರಿಸುತ್ತೆ. ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಾನು ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಇಂಡಸ್ಟ್ರಿಗೆ ಬಂದು 20 ವರ್ಷ ಆಗಿದೆ. ಈ 20 ವರ್ಷದಲ್ಲಿ ನೂರಾರು ಸಿನಿಮಾ ಗೆದ್ದಿರೋದು ನೋಡಿದ್ದೀನಿ, ಸೋತಿರೋದು ನೋಡಿದ್ದೀನಿ. ಆದ್ರೆ ಒಳ್ಳೆ ಸಿನಿಮಾ ಸೋತಾಗ ಅಷ್ಟೇ ಬೇಜಾರು ಕೂಡ ಆಗಿದ್ದೀನಿ. ಒಳ್ಳೆ ಸಿನಿಮಾ ಸೋಲ್ಬಾರ್ದು ರೀ. ಹಾಗಾದ್ರೆ ಗೆಲ್ಲೋದು ಹೇಗೆ? ಅದಕ್ಕೇನೋ ಬ್ಲೂ ಪ್ರಿಂಟ್ ಇದೆಯಾ? ನೆವರ್, ಇಲ್ಲ. 20-30 ವರ್ಷದ ಹಿಂದೆ ಸಿನಿಮಾ ಅನ್ನೋದು ಒಂದು ಅದ್ಭುತ. ಅವಾಗ ಈ OTT ಇರಲಿಲ್ಲ, ಯೂಟ್ಯೂಬ್ ಇರಲಿಲ್ಲ, ಟೆಕ್ನಾಲಜೀಸ್ ಇರಲಿಲ್ಲ. ಜನ ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾ ನೋಡ್ತಾ ಇದ್ರು. ಈಗ ಕಾಲ ಬದಲಾಗಿದೆ, ಅದನ್ನ ಬಿಡಿಸಿ ಹೇಳೋ ಅಗತ್ಯ ಇಲ್ಲ ಅಂತ ಅನ್ಕೋತೀನಿ. ಇವತ್ತು ಸಿನಿಮಾ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಕಷ್ಟಪಟ್ಟು ಸಿನಿಮಾ ಮಾಡಿದ ನಿರ್ದೇಶಕ ನಿರ್ಮಾಪಕರು ಬಿಡುಗಡೆಯ ಮೊದಲನೇ ದಿನನೇ ಸ್ವತಃ ದುಡ್ಡು ಕೊಟ್ಟು ಟಿಕೆಟ್ನ ಖರೀದಿ ಮಾಡಿ ಪ್ರೇಕ್ಷಕನಿಗೆ ಫ್ರೀಯಾಗಿ ಸಿನಿಮಾ ನೋಡೋ ವಿಪರ್ಯಾಸ ಬಂದಿದೆ. ಎಷ್ಟೋ ಸಲ ಒತ್ತಾಯಕ್ಕೆ ನಾನೇ ಜನ ಕಳಿಸಿದ್ದೀನಿ, ಅದಿರ್ಲಿ ಬಿಡಿ. ಅಲ್ಲ ಸರ್, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಸಿನಿಮಾ ಮಾಡಿ ಜನರ ಮುಂದೆ ತರೋ ನೀವೇ ಫ್ರೀಯಾಗಿ ಸಿನಿಮಾ ನೋಡೋ ಆಸೆನ ಜನಕ್ಕೆ ಕುಡ್ಸಿದ್ರೆ ಆತ ಮತ್ತೆ ದುಡ್ಡು ಕೊಟ್ಟು ಸಿನಿಮಾ ನೋಡೋ ಯೋಚನೆ ಮಾಡ್ತಾನ ಹೇಳಿ? ನೀವೇ ನಿಮ್ಮ ಕೈಯಾರ ಪ್ರೇಕ್ಷಕನ ಹಾಳು ಮಾಡ್ತಾ ಇದೀವಿ ಅನಿಸ್ತಾ ಇಲ್ಲ?
ಹಾಗಾದ್ರೆ ಏನ್ ಮಾಡೋದು ಅಂತೀರಾ? ಅದನ್ನೇ ರೀ ಯಾವಾಗಲೇ ಹೇಳಿದ್ದು, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಒಂದು ಸಿನಿಮಾ ಸೆಟ್ಟೇರಿ ಜನರ ತೆಕ್ಕೆಗೆ ಬರೋದ್ರೊಳಗಡೆ 8ರಿಂದ 9 ತಿಂಗಳು ತಗೊಳುತ್ತೆ. ಅದರಲ್ಲಿ ನೂರಾರು ಜನ ತಂತ್ರಜ್ಞರು, ಕಲಾವಿದರನ್ನ ನಿರ್ಮಾಪಕರು ಸ್ವಂತ ದುಡಿಮೆಯಿಂದ, ಜವಾಬ್ದಾರಿಯಿಂದ ಸಾಕಿರ್ತಾರೆ. ಹೌದಾ? ಆದ್ರೆ ಎದೆ ಮುಟ್ಕೊಂಡು ಹೇಳ್ರಯ್ಯ, ಆ ಸಿನಿಮಾದಲ್ಲಿ ಕೆಲಸ ಮಾಡೋರು ಎಷ್ಟು ಜನ ಸ್ವಇಚ್ಛೆಯಿಂದ ದುಡ್ಡು ಕೊಟ್ಟು ಸಿನಿಮಾ ನೋಡಿದಿರಿ ಅಂತ? 10% ನೋಡಿರಲ್ಲ. ಅಕಸ್ಮಾತ್ ನೋಡಿದ್ರೆ ನಿರ್ಮಾಪಕರು ಕೊಟ್ಟ ಫ್ರೀ ಟಿಕೆಟ್ ಅಲ್ಲಿ ನೋಡಿರ್ತೀರಿ. ಇದು ಸತ್ಯ ತಾನೆ? ಅಲ್ಲ ರೀ, ಒಂದು ಸಿನಿಮಾದ ಜವಾಬ್ದಾರಿ ತಯಾರಿಸಿದ ನಿರ್ದೇಶಕ, ಬಂಡವಾಳ ಹಾಕಿದ್ದ ನಿರ್ಮಾಪಕನ ಮಾತ್ರ ಸೀಮಿತನ? ನಿಮ್ಮನ್ನ, ನಿಮ್ಮ ಫ್ಯಾಮಿಲಿನ ಜವಾಬ್ದಾರಿಯಿಂದ ಸಾಕಿದ ನಿರ್ಮಾಪಕನ ಗೆಲುವು ನಿಮ್ಮ ಜವಾಬ್ದಾರಿ ಅಲ್ವಾ? ಹೇಳಿ. ಒಂದು ಚಿತ್ರದ ನಿಜವಾದ ಪ್ರೇಕ್ಷಕ ಆ ಚಿತ್ರದ ನಾಡಿ ಮಿಡಿತ ಕಂಡ ತಂತ್ರಜ್ಞ, ಕಲಾವಿದ. ಹೌದು ತಾನೆ? ಆತ ಸ್ವಇಚ್ಛೆಯಿಂದ ತನ್ನ ಕುಟುಂಬ ಸಮೇತ ದುಡ್ಡು ಕೊಟ್ಟು ಸಿನಿಮಾ ನೋಡೋ ಮುಖಾಂತರ ನಿರ್ಮಾಪಕನ ಗೆಲುವಿಗೆ ಕಾರಣ ಆಗ್ಬೇಕೇ ಹೊರತು ಕೆಲಸ ಮಾಡಿ ಮನೇಲಿ ಕೂತ್ಕೊಳ್ಳೋದಲ್ಲ. ಒಬ್ಬ ನಿರ್ಮಾಪಕನ ಗೆಲುವು ಸಿನಿಮಾನೇ ನಂಬ್ಕೊಂಡಿರೋ ಸಾವಿರಾರು ಜನಗಳ ಮುಂದಿನ ಭವಿಷ್ಯ ಆಗಿರುತ್ತೆ. ಪ್ರೇಕ್ಷಕನಿಗೆ ಫ್ರೀಯಾಗಿ ಟಿಕೆಟ್ ಕೊಟ್ಟು ಸಿನಿಮಾ ತೋರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡೋದ್ ಬದಲು ಚಿತ್ರತಂಡದ ಪ್ರತಿಯೊಬ್ಬರು 10 ಜನ ಸ್ನೇಹಿತರನ್ನ ಕರ್ಕೊಂಡೋಗಿ ದುಡ್ಡು ಕೊಟ್ಟು ಸಿನಿಮಾ ತೋರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡೋ ಮುಖಾಂತರ ನಿರ್ಮಾಪಕರ ಋಣ ತೀರಿಸಿ. ನಿರ್ಮಾಪಕರೇ, ಇನ್ನೊಂದು ವಿಚಾರ, ಜನರನ್ನ ಕರೆಸಿ ಫ್ರೀ ಟಿಕೆಟ್ ಕೊಟ್ಬಿಟ್ಟು ಯಾರಿಗೂ ಹೇಳ್ಬೇಡಿ ಅನ್ನೋದನ್ನ ಮೊದಲು ಬಿಡಿ, ಒಳ್ಳೇದಾಗುತ್ತೆ.
ಯಾರಿಗೂ ಹೇಳಬೇಡಿ, ಯಾರಿಗೂ ಹೇಳಬೇಡಿ, ಯಾರಿಗೂ ಹೇಳಬೇಡಿ.